ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಹದಿನೈದು ಜೆಎಸ್ಎಸ್ mysuru ಅರ್ಬನ್ ಹಾತ್ನಲ್ಲಿ ಗಾಂಧಿ ಶಿಲ್ಪ ಬಜಾರ್ ಡಿಸೆಂಬರ್ ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ ಅಖಿಲ ಭಾರತ ಹಸ್ತಶಿಲ್ಪ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಚಾಲನೆ ನೀಡಲಾಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಿಜಿ ಬೆಟಸೂರಮಠ, ಬೆಂಗಳೂರಿನ ಕೆಎಸ್ ಎಚ್ ಡಿಸಿಎಲ್ನ ವ್ಯವಸ್ಥಾಪಕ ನಿರ್ದೇಶಕರಾದ doctor G Vishwanath, senior manager Parashuram, ಕರಕುಶಲ ಸೇವಾ ಕೇಂದ್ರ ಜವಳಿ ಮಂತ್ರಾಲಯದ ಕೆಎಸ್ ಸುನಿಲ್ ಕುಮಾರ್, ಎಂ ಪ್ರಭಾಕರನ್, ಶಿವನಂಜಸ್ವಾಮಿ, ರಾಕೇಶ್ ರೈ, ಸುಂದ್ರಪ್ಪ ರವರುಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. J S S Mysuru urban ಹಾತ್ನಲ್ಲಿ ಇವತ್ತಿನಿಂದ ಗಾಂಧಿ ಶಿಲ್ಪ ಬಜಾರ್ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇದು ಹತ್ತು ದಿನಗಳವರೆಗೆ ಇಲ್ಲಿ ನಡೀತದೆ. ಕೇಂದ್ರ ಸರ್ಕಾರದ ಜವಳಿ ಮಂತ್ರಾಲಯದ ಒಂದು ಅನುದಾನದಲ್ಲಿ ಕೈಮಗ್ಗ ಉತ್ಪನ್ನಗಳು ಮತ್ತು ಕರಕುಶಲ ಉತ್ಪನ್ನಗಳ ಒಂದು ಬೃಹತ್ ಪ್ರದರ್ಶನ ಮತ್ತು ಮಾರಾಟ ಇಲ್ಲಿ ನಡೀತದೆ. ಈಗಾಗಲೇ ಸುಮಾರು ಒಂಬೈನೂರು ಅರ್ಜಿಗಳು ಬಂದಿದ್ದು, ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ನೂರು ಕರಕುಶಲ ಕರ್ಮಿಗಳಿಗೆ, ಕೈಮಗ್ಗ ಉತ್ಪನ್ನ ಮಾಡುವವರಿಗೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಬೇರೆ ಬೇರೆ ನಮ್ಮ ರಾಜ್ಯದಿಂದ, ದೇಶದ ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಇಲ್ಲಿ ಕರ್ಮ ಕರಕುಶಲ ಕರ್ಮಿಗಳು ಬಂದಿದ್ದಾರೆ. ವಸ್ತು ಪ್ರದರ್ಶನ ಇದೆ. ಹತ್ತು ದಿನಗಳ ಕಾಲ ಈ ನಡೆಯುವ ಒಂದು ಏನು ಕಾರ್ಯಕ್ರಮ ಇದೆ. ಇದರ ಲಾಭವನ್ನು ನಮ್ಮ ಸಾರ್ವಜನಿಕರು ಪಡೆದುಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಯಾಕೆಂತಂದರೆ ಇಲ್ಲಿ ನೇರವಾಗಿ ಅಲ್ಲಿ ಮಧ್ಯವರ್ತಿಗಳು ಇರೋದಿಲ್ಲ. ನೇರವಾಗಿ ಏನು ಉತ್ಪಾದಕರಿದ್ದಾರೆ, ಅವ್ರ ಜೊತೆಗೆ ನಮ್ಮ ಏನು ಖರೀದಿ ಮಾಡ್ತಾರೆ ಜನ ಇದ್ದಾರೆ. ಅವ್ರಿಗೆ ಒಂದು ಒಳ್ಳೆಯ ದರದಲ್ಲಿ ಇಲ್ಲಿ ಒಳ್ಳೆಯ ಅತ್ಯುತ್ತಮ ವಸ್ತುಗಳು ಮತ್ತು ಉತ್ಪನ್ನಗಳು ಇಲ್ಲಿ ದೊರೀತವೆ. ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಸರ್, ಈಗ ಒಂಬೈನೂರಕ್ಕೂ ಜಾಸ್ತಿ ಹೆಚ್ಚಿನ ಅರ್ಜಿಗಳು ಬರ್ತಾ ಇದಾವೆ. ಹೀಗಾಗಿ ಈ ತರದ ಸಮ್ಮೇಳನಗಳು ಇನ್ನೂ ಹೆಚ್ಚು ಬೇಕು ಅಂತ ರಿಯಾಕ್ಷನ್ ಬರ್ತಾ ಇದೆ. ಅದನ್ನ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಏನಾದ್ರು
ಅದರ ಹೆಚ್ಚಿನ ಮಾಡೋ ಒಂದು ನಿಟ್ಟಿನಲ್ಲಿ ನಾವು ಕೂಡ ಈಗ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಅರ್ಬನ್ ಹಾತ್ನಲ್ಲೇ ನಿಮಗೆ ಗೊತ್ತಿದ್ದ ಹಾಗೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಪ್ರದರ್ಶನಗಳು ಇಲ್ಲಿ ನಡೆದಿದ್ದಾವೆ. ಈಗ ನಾವು ಇಲ್ಲಿ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದವ್ರಿಗೆ ಏನಿದೆ ಇಳ್ಕೊಳ್ಳಿಕ್ಕೆ ಈ ಡಾರ್ಮೆಟರೀಸ್ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಡೈನಿಂಗ್ ಹಾಲು, ಕಿಚನ್ನು ತಮಗೆ ನೋಡ್ಬೋದು. ಈ ಕಡೆ ಪಕ್ಕದಲ್ಲೆಲ್ಲ ಒಂದು ವರ್ಕ್ ನಡೀತಾ ಇದೆ ಈಗಾಗಲೇ. ಇದರಲ್ಲಿ ನಮ್ಮ ರಾಜ್ಯ ಸರ್ಕಾರದ ಒಂದು ಐದು ಕೋಟಿ ಅನುದಾನ ಕೂಡ ನಮಗೆ ಮಂಜೂರಾಗಿದೆ. ಅದರಲ್ಲಿ ಈಗಾಗಲೇ ಎರಡೂವರೆ ಕೋಟಿ ರಿಲೀಸ್ ಆಗಿದೆ. ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಒಂದು ವರ್ಕನ್ನು ನಾವು ಜನ ನಮ್ಮ ಜೆ ಎಸ್ ಎಸ್ ಅರ್ಬನ್ ಹಾತ್ನಿಂದ ಮಾಡ್ತೇವೆ.
ಅಂದ್ರೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಅದ್ದೂರಿಯಾಗಿ ಒಂದು ಈ ಪ್ರದರ್ಶನ ನಡೀತದೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜಿ ವಿಶ್ವನಾಥ್ ಅಂತ, ವ್ಯವಸ್ಥಾಪಕ ನಿರ್ದೇಶಕರು, KARNATAKA ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮ ನಿಯಮಿತ. ಈ ಒಂದು ಜವಳಿ ಮಂತ್ರಾಲಯ ಕೇಂದ್ರ ಸರ್ಕಾರ ಅಭಿವೃದ್ಧಿ ಆಯುಕ್ತರ ವತಿಯಿಂದ ಏನು ಇದು ಗಾಂಧಿ ಶಿಲ್ಪ ಬಜಾರ್ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ವಿನೂತನವಾಗಿ ಈ J S S urban Haat ಈ ಸ್ಥಳದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ತಮಗೆಲ್ಲ ಗೊತ್ತಿದೆ. ಈ ಕುಶಲಕರ್ಮಿಗಳು ಒಂದು ಅನ್ಆರ್ಗನೈಸ್ ಸೆಕ್ಟರ್ ಆಗಿರ್ತದೆ. ಭಾರತದ ಮೂಲೆ ಮೂಲೆಗಳಲ್ಲಿ ಒಂದು ವಿಶೇಷ ವಿನೂತನವಾದತಕ್ಕಂಥ ಒಂದು ಕಲೆ ಅವ್ರ ಹತ್ರ ಅಡಗಿರ್ತದೆ. ಇದನ್ನ ಮನಗಂಡು ಕೇಂದ್ರ ಸರ್ಕಾರ ಏನ್ ಮಾಡ್ತು, ಈ ಕಲೆನ ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಭಾರತದಾದ್ಯಂತ ಬೇರೆ ಬೇರೆ ಇಲಾಖೆಗಳ ಮೂಲಕ, ಈ ಒಂದು ಖಾಸಗಿ ಸಂಸ್ಥೆಗಳ ಮೂಲಕ ಈ ಕಲೆ ಉಳಿಸಿ ಬೆಳೆಸಲಿಕ್ಕೆ ಒಂದು ಪ್ಲಾಟ್ಫಾರ್ಮ್, ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ ಕಲ್ಪಿಸ್ತದೆ. ಇದರ ಒಂದು ವಿಶೇಷತೆ ಏನಂದ್ರೆ, ಮೂಲೆ ಮೂಲೆಗಳಿಂದ ಭಾರತದಾದ್ಯಂತ ಬಂದಿರತಕ್ಕಂಥ ಈ ಕುಶಲಕರ್ಮಿಗಳು ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ದಲೆ ನೇರವಾಗಿ ಗ್ರಾಹಕರ ಜೊತೆಗೆ ಒಂದು ಸಂಪರ್ಕ ಕಲ್ಸಿ ಕಲ್ಪಿಸಿಕೊಡುವ ವಿಶೋ ವಿಶೇಷ ಸೇತು ಬಂಧವಾಗಿರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಗುಣಮಟ್ಟದ ವಸ್ತುಗಳನ್ನು ಅತ್ಯಂತ ಒಂದು ಕೈಗೆಟುಕುವ ಬೆಲೆಯಲ್ಲಿ ನೇರವಾಗಿ ಕುಶಲಕರ್ಮಿಗಳ ಗ್ರಾಹಕರಿಗೆ ಮಾರೋದ್ರಿಂದ ಗ್ರಾಹಕರಿಗೂ ಹೆಮ್ಮೆ, ಕುಶಲಕರ್ಮಿಗಳಿಗೂ ಒಂದು ಹೆಮ್ಮೆ ಆಗಿರ್ತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಯಾವುದೇ ಒಂದು ಚಾರ್ಜಸ್ ಇಲ್ದಲೇನೆ ಎಲ್ಲ ಕುಶಲಕರ್ಮಿಗಳು ಈವನ್ ಅವ್ರಿಗೆ ಹೋಗಿ ಬರ್ಲಿಕ್ಕೆ ಕೇಂದ್ರ ಸರ್ಕಾರದ ವತಿಯಿಂದ ಟಿ ಎ ಡಿ ಅನ್ನು ಕೊಡೋದ್ರ ಮೂಲಕ ಈ ಒಂದು ವಸ್ತು ಪ್ರದರ್ಶನ ಏರ್ಪಡಕ್ಕೆ ಎಲ್ಲ ವ್ಯವಸ್ಥೆಯನ್ನು ಸುಸಜ್ಜಿತ ಜಾಗದಲ್ಲಿ ಜೆ ಎಸ್ ಎಸ್ ಅರ್ಬನ್ ಹಾತಿಂದ ಮಾಡಿಕೊಟ್ಟಿರ್ತಾರೆ. ಇವರಿಗೆ ನಾನು ಆಸ್ ಎ ಇದು ಕಾವೇರಿ ಎಂಪೋರಿಯಂ ಎಂ ಡಿ ಆಗಿ ವಿಶೇಷ ಧನ್ಯವಾದ ಅರ್ಪಿಸ್ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಭಾರತದಾದ್ಯಂತ ಕುಶಲಕರ್ಮಿಗಳನ್ನು ಇಲ್ಲಿ ಬಂದು ಸೇರಿ ಈ ಒಂದು ಸಂಸ್ಕೃತಿ ಸಮ್ಮಿಲನ ಮಾಡಲಿಕ್ಕಾಗಿ ಈ ಕೇಂದ್ರ ಸರ್ಕಾರ ಅಭಿವೃದ್ಧಿ ಆಯುಕ್ತರು ಜವಳಿ ಮಂತ್ರಾಲಯದ ವತಿಯಿಂದ ಏನು ಈ ನಮ್ಮ ಸುನೀಲ್ ಅವರ ಮಾರ್ಗದರ್ಶನದಲ್ಲಿ ಅವರ ಇದರಲ್ಲಿ ಮುತುವರ್ಜಿಯಾಗಿ ಮತ್ತು ವ್ಯವಸ್ಥಿತವಾಗಿ ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಸದಾವಕಾಶವನ್ನು ಮೈಸೂರಿನ ನಾಗರಿಕರು ವಿಶೇಷವಾಗಿ ಇಲ್ಲಿ ಬಂದು ಈ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಆ ಕುಶಲಕರ್ಮಿಗಳನ್ನು ಉತ್ತೇಜನಗೊಳಿಸಬೇಕು ಮತ್ತು ಅವರು ಕೈಯಿಂದ ತಯಾರಿಸ್ತಕ್ಕಂಥ ಈ ವಸ್ತುಗಳನ್ನು ಅತ್ಯಂತ ಹೆಚ್ಚು ಹೆಚ್ಚು ಜನ ಮುಂದೆ ಬಂದು ವಸ್ತು ಖರೀದಿಗಳ ಮೂಲಕ ಅವರಿಗೆ ಒಂದು ಉತ್ತೇಜನ ಕೊಡುವುದರ ಮೂಲಕ ಈ ಕಲೆಯನ್ನು ಉಳಿಸಿ ಬೆಳೆಸಲಿಕ್ಕೆ ಮತ್ತು ಅವರಿಗೆ ನಿರಂತರವಾಗಿ ಈ ಕಲೆಯಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಮೈಸೂರಿನ ಮಹಾಜನತೆಯಲ್ಲಿ ನಾನು ವಿಶೇಷವಾಗಿ ವಿನಂತಿ ಮಾಡ್ಕೊಳ್ತೀನಿ. ಅಕ್ಟೋಬರ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ನಾವು ಮಾಡಿದ್ವಿ ಬನಶಂಕರಿಯಲ್ಲಿ. ಅದೇ ತರ ಜನವರಿ ಹದಿನೇಳರಿಂದ ನಾವು ಹದಿನೈದು ದಿನದ ಇದೇ ತರ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಇದು ಇದರ ಎಲ್ಲ ಒಂದು ಸೆಲೆಕ್ಷನ್ ಅನ್ನು ಕೇಂದ್ರ ಸರ್ಕಾರವೇ ಮಾಡ್ತದೆ. ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಬಹಳ ಇದರಲ್ಲಿ ಮಾಡ್ತಾರೆ. ಯಾರಾದರೂ ಈ ಕುಶಲಕರ್ಮಿಗಳು ಪೇಷನ್ ಕಾರ್ಡ್ ಇರೋರು ಕೇಂದ್ರ ಸರ್ಕಾರದ ಅಂತರ್ಜಾಲ ಜಾಲತಾಣದಲ್ಲಿ ಅಪ್ಲೈ ಮಾಡಿದ್ರೆ ಅವರು ಶಾರ್ಟ್ ಲಿಸ್ಟ್ ಮಾಡಿ ಸೆಲೆಕ್ಟ್ ಮಾಡಿ ನಮಗೆ ಆ ಲಿಸ್ಟ್ ಕಳಿಸ್ತಾರೆ. ಮತ್ತು ಇದು ನೂರ ನೂರು ಪ್ರತಿಶತ ಕೇಂದ್ರ ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮ ಆಗಿರ್ತದೆ. ನಾವು ಓನ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಇದನ್ನ. ಬೆಂಗಳೂರಲ್ಲಿ ಹದಿನೇಳನೇ ತಾರೀಕು ಜನವರಿ ಹದಿನೇಳರಿಂದ ಹದಿನೈದು ದಿನದ ಕಾರ್ಯಕ್ರಮ ಇದೇ ಮಾದರಿಯಲ್ಲಿ ಇರ್ತದೆ. ಇದನ್ನು ಸಹ ಸದುಪಯೋಗ ಪಡಿಸ್ಕೋಬೇಕಂತ ನಮ್ಮ ಮೈಸೂರು ಮಹಾಜನತೆಯಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.